ಈ ಒಂದು ಶರಣರ ಒಂದು ಸಂಘದಲ್ಲಿ ಎಂಥದ ಒಂದು ಶಕ್ತಿ ಅದಪ್ಪ ಅಂತಂದ್ರೆ ಕಳ್ಳನಾದವನು ಸಹಿತ ಶರಣನಾದನು ಅಂತಕ್ಕಂಥ ಒಂದು ಇದು ನಾವು ನೋಡ್ತೇವೆ. ಶರಣರ ಒಂದು Basavanna ನವರ ಒಂದು ಅನುಭವ ಮಂಟಪದಲ್ಲಿ ಕಳ್ಳ ಇರ್ತಕ್ಕಂಥ ಮನೆಗೆ ಕಳ್ಳತನ ಮಾಡ್ಲಕ್ಕೆ ಬಂದವನು ಸಹಿತ ಏನಾಗ್ತಾರ, ಇವರು ಶರಣರ ಒಂದು Basavanna ನವರ ಒಂದು ಪರಿಸರದಲ್ಲಿ ಆತ ಏನಾಗ್ತಾನ, ಶರಣನಾಗಿ ಒಂದು ದೊಡ್ಡ ವ್ಯಕ್ತಿಯಾಗಿ ಆತ ಮಾರ್ಪಾಟ ಆಗ್ತಾನ ಅಂತಕ್ಕಂಥ ಒಂದು ನಾವು ಮಾತನ್ನು ಕೇಳ್ತೇವೆ. ಹಾಗೆ ದರೋಡೆಕೋರನಾಗಿರ್ತಕ್ಕಂಥ ಒಬ್ಬ ವಾಲ್ಮೀಕಿ ಅಂತಕ್ಕಂಥ ಋಷಿ ಒಬ್ಬ ಬಹಳ ಒಂದು ದೊಡ್ಡ ಒಂದು ದರೋಡೆಕೋರನಾಗಿದ್ದ. ಆತ ಆ ಅಡವಿಯಲ್ಲಿ ಏನು ಮಾಡ್ತಿದ್ದಪ್ಪ ಅಂತಂದ್ರೆ ಯಾವಾಗಲೂ ಆ ಅಡವಿಯಲ್ಲಿ ಬರ್ತಕ್ಕಂಥ ಜನರನ್ನು ಸುಲಿಗೆ ಮಾಡ್ತಕ್ಕಂಥದ್ದು ಮತ್ತು ಅವರಲ್ಲಿರ್ತಕ್ಕಂಥದ್ದನ್ನು ದರೋಡೆ ಮಾಡಿ ಅವರನ್ನು ಬಡಿದು ಹೊಡೆದು ಅವ್ರಿಗೆ ಏನು ಮಾಡ್ತಿದ್ದ, ಅವರಲ್ಲಿರ್ತಕ್ಕಂಥದ್ದೆಲ್ಲವನ್ನು ಆತ ದೋಚ್ಕೊಂಡು ಹೋಗ್ತಿದ್ದ. ದೋಚ್ಕೊಂಡು ಹೋದಾಗ ಅವ್ರಿಗೆ ಭಾಳ ಒಂದು ಇದಾಗ್ತಿತ್ತು. ಏನಪ್ಪ ಅಂತಂದ್ರೆ ಇದೇ ರೀತಿ ಕಾಯಕವನ್ನು ಆತ ಮುಂದುವರ್ಸ್ಕೊಂಡು ಬರ್ತಾರ. ಹೀಗೆ ಅವ್ರಿಗೊಬ್ರು ಮಹಾತ್ಮರು ಭೇಟಿ ಆಗ್ತಾರೆ. ಏನಪ್ಪ ಅಂತಂದ್ರೆ ಅವ್ರು ಕೇಳ್ತಾರ, ಏನು ಮಾಡ್ಲಾಕತ್ತಿದಿ ಈ ಕೆಲಸ ನೀನು, ಈ ಕೆಲಸ ಮಾಡ್ತದ್ರಿಂದ ನಿನಗೇನು ಸಿಗ್ಲಿಕತ್ತದ ಅಂದ್ರೆ ನಾನು ಹೆಂಡ್ರು ಮಕ್ಳಿಗೆ ಒಯ್ದು ನಾ ಇನ್ನು ಹಾಕ್ಲತ್ತೀನಿ ಸಾಕ್ಲಾಗತ್ತೀನಿ ಅಂತ ಹೇಳ್ತಾರೆ. ಅವ್ರಂತಾರ, ಇಂಥ ಒಂದು ಕೆಲಸ ಮಾಡಿ ದರೋಡೆ ಮಾಡೋದ್ರಾಗಲಿ ಅಥವಾ ಕೊಲೆ ಮಾಡಿ ಸುಲಿಗೆ ಮಾಡಿ ಇಂಥ ಒಂದು ಮಾಡೋದ್ರಲ್ಲಿಂದ ನೀನು ಹೆಂಡ್ರು ಮಕ್ಳಿಗೆ ಹಾಕ್ತಕ್ಕಂಥ ಒಂದು ಇದು ಏನದ, ಅದರಲ್ಲಿಂದ ಅವ್ರಿಗೆ ಏನಾಗ್ತದ, ಬೇರೆ ಒಂದು ಕಾಯಕ ಮಾಡು, ಕಾಯಕ ಮಾಡಿ ನೀನು ಹೆಂಡ್ರು ಮಕ್ಕಳನ್ನು ಸಲಹು, ಈ ಕಾಯಕ ನಿನಗಿದು ಇದು ಅಲ್ಲ, ಇದು ನಿನಗೇನು ಸಿಗ್ತದ ಅಂದ್ರೆ ಇದರಿಂದ ನಿನಗೆ ಪಾಪ ಸಿಗ್ತದ, ಪಾಪ ಕರ್ಮಗಳು ನಿನಗೆ ಇದಾಗ್ತವ, ಈ ಪಾಪ ಕರ್ಮದಿಂದ ಮುಕ್ತ ಆಗಬೇಕಾಗಿತ್ತು ಅಂದ್ರೆ ನೀನು ಸತ್ಕಾರ್ಯದಲ್ಲಿ ಭಾಗಿಯಾಗು ಅಂತ ಹೇಳ್ತಾರೆ ಅವ್ರು. ಆಗ ಅವ್ರಂತಾರ, ಇಲ್ಲ ನಾನು ಹೆಂಡ್ರ ಮಕ್ಕಳನ್ನು ಸಾಕಬೇಕಾದ್ರೆ ನನಗೆ ಬೇರೆ ಮಾರ್ಗ ಇಲ್ಲ, ಈ ಒಂದು ಮಾರ್ಗದಿಂದ ನಾನು ಹೆಂಡ್ರ ಮಕ್ಕಳನ್ನು ಸಾಕ್ತೀನಿ ಅಂತ ಹೇಳ್ತಾರೆ. ಆಗ ಮಹಾಪುರುಷರು ಹೇಳ್ತಾರೆ, ಹೌದು ಖರೆ ಅದ, ಈ ಇದರಲ್ಲಿ ಬರ್ತಕ್ಕಂಥ ಒಂದು ಪಾಪ ಕಾರ್ಯದಲ್ಲಿ ನಿನ್ನ ಹೆಂಡ್ರ ಮಕ್ಕಳು ಏನಾದರೂ ಭಾಗಿಯಾಗ್ತಾರೇನೋ ಅಂತ ಕೇಳ್ತಾರೆ ಅವ್ರು. ಆಗ ಅವ್ರಂತಾರ, ಆಗ್ತಾರ, ನಾವು ಐದು ಕೊಡ್ತೀನಲ್ಲ, ಇಲ್ಲಿ ಇರ್ತಕ್ಕಂಥ ಎಲ್ಲ ಬಂಗಾರ ಒಯ್ದು ಕೊಡ್ತೀನಿ, ಬೆಳ್ಳಿ ಒಯ್ದು ಕೊಡ್ತೀನಿ, ದುಡ್ಡು ಎಲ್ಲವನ್ನು ಒಯ್ದು ನಾನು ಹೆಂಡ್ರ ಮಕ್ಕಳಿಗೆ ಕೊಡ್ತೀನಿ, ಅವರು ನನ್ನ ಒಂದು ಇದರಲ್ಲಿ ಬರ್ತಕ್ಕಂಥ ಪಾಪ ಕಾರ್ಯದಲ್ಲಿ ಅವ್ರು ಯಾಕೆ ಭಾಗಿಯಾಗಂಗಿಲ್ಲ, ಭಾಗಿಯಾಗ್ತಾರ ಅಂತ ಹೇಳ್ತಾರೆ ಅವ್ರು. ಆದರೂ ಒಂದ್ಸಲ ನೀವು ಹೋಗಿ ಕೇಳಲ್ಲ ಅವರಿಗೆ ಅಂತ ಹೇಳ್ತಾರೆ. ಆಯಿತು ಅಂತ ತಿಳ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬಂದು ಹೆಂಡತಿ ಮಕ್ಕಳಿಗೆಲ್ಲ ಅವ್ರು ಕೇಳ್ತಾರೆ, ಏನಪ್ಪ ಅಂತಂದ್ರೆ, ಇಲ್ಲ ನಾನೆಲ್ಲ ಇಷ್ಟು ಈ ರೀತಿಯಲ್ಲಿ ಕೊಲೆ ದರೋಡೆ ಸುಲಿಗೆ ಮಾಡಿ ನಿಮಗೆಲ್ಲ ನಾ ತಂದು ಸಲುತ್ತಾ ಇದ್ದೀನಿ, ಆ ಒಂದು ಬರ್ತಕ್ಕಂಥ ಇದಕ್ಕೆ ಬರ್ತಕ್ಕಂಥ ಕರ್ಮದ ಫಲದಲ್ಲಿ ನೀವೆಲ್ಲರೂ ಭಾಗಿಯಾಗ್ತೀರೇನು ಅಂತ ಕೇಳ್ತಾರೆ. ಆಗ ಅವ್ರಂತಾರ, ಇದಕ್ಕೆ ನಾವ್ಯಾಕೆ ಭಾಗಿಯಾಗರಿ, ನೀ ಇದು ಇದ್ದಿ, ನಿನ್ನ ಗಂಡು ಮಗ ಇದ್ದಿ, ನೀ ಏನ್ಮೇ ಮಾಡು, ದುಡ್ಡು ತಂದು ನನಗೆ ಹಾಕು, ದುಡ್ದರ ತಂದು ಹಾಕು, ಕೊಲೆ ಸುಲಿಗೆ ದರೋಡೆ ಮಾಡಾದ್ರೂ ತಂದು ಹಾಕು, ಆದ್ರೆ ನಾವು ಈ ಒಂದು ಇದರಲ್ಲಿ ಪಾಲುದಾರರಾಗ್ಲಿಕ್ಕೆ ನಾವ್ಯಾರೂ ತಯಾರಿಲ್ಲ ಅಂತ ಹೇಳ್ತಾರೆ. ಆಗ ಅವನಿಗೆ ಭಾಳ ಒಂದು ಏನು ಅನ್ನಿಸ್ತದಪ್ಪ ಅಂತಂದ್ರೆ ದುಃಖ ಅನ್ನಿಸ್ತದ, ಒಂಥರ ಏನೋ ಬೇಜಾರಾಗಿ ಆತ ಮರಳಿ ಮತ್ತೆ ಆ ಒಂದು ಕಾಡಿಗೆ ಬರ್ತಾರೆ. ಕಾಡಿಗೆ ಬಂದಾಗ ಆಗ ಅವರು ಸಿಕ್ಕಾಗ ಋಷಿಗಳಿಗೆ ಹೇಳ್ತಾರೆ, ಏನಪ್ಪ ಕೇಳಿ ಬಂದೇನೋ ನಿನ್ನ ಹೆಂಡತಿ ಮಕ್ಕಳು ಅದ್ರಾಗ ಭಾಗಿಗಳು ಆಗ್ತಾರೇನೋ ಅಂತ ಕೇಳ್ತಾರೆ. ಆಗ ಅವ್ರಂತಾರ, ಇಲ್ಲ ಅವ್ರು ಯಾರು ನನ್ನ ಒಂದು ಪಾಪಕರ್ಮದಲ್ಲಿ ಅವರು ಭಾಗಿಯಾಗ್ಲಿಕ್ಕೆ ತಯಾರಿಲ್ಲ ಅಂತ ಹೇಳ್ತಾರೆ. ಆಗ ಅವ್ರಂತಾರ, ಅವ್ರಿಗೆ ಭಾಳ ಒಂದು ಪಶ್ಚಾತ್ತಾಪ ಆಗ್ತದೆ, ನಾನು ಇಷ್ಟು ದಿವಸ ಎಲ್ಲ ಮಾಡಿರ್ತಕ್ಕಂಥ ಪಾಪ ಕಾರ್ಯಗಳಿಗೆ ನಾನೇ ಹೊಣೆಯಾಗಿದ್ದನಲ್ಲ ಅಂತ ತಿಳ್ಕೊಂಡು ಆಗ ಅವರು ಅವರ ಒಂದು ಮಹತ್ಪುರುಷರ ಒಂದು ಕಾಲಿಗೆ ಬಿದ್ದು ಬೇಡ್ತಾರ, ಇಲ್ಲ ನಾನು ಇವತ್ತಿನ ಹಿಡಿದು ಈ ದರೋಡೆ ಕೆಲಸವನ್ನು ಬಿಟ್ಟು ಬಿಟ್ಟು ನಾನೇನಾಗ್ತೀನಿ, ಒಬ್ಬ ಒಂದು ಮಹಾತ್ಮರ ಒಂದು ಸಂಘದಲ್ಲಿ ನನಗೊಂದು ಅರಿವಿನ ಒಂದು ಬೆಳಕನ್ನು ನನಗೆ ಮೂಡಿಸಿದಿರಿ, ನನ್ನೊಳಗೆ ನಾನೀಗ ಮಹಾಪುರುಷನಾಗ್ತೀನಿ, ನಾನು ಒಂದು ಋಷಿಯಾಗಿ ಅವ್ರೇನು ಮಾಡ್ತಾರೆ ಅವಾಗಿನ ಹಿಡಿದು ಅವರು ತನ್ನ ಪಾಪ ಕಾರ್ಯವನ್ನು ಬಿಟ್ಟು ಮಹಾಪುರುಷರಾಗಿ ದೊಡ್ಡ ಒಂದು ಋಷಿಯಾಗಿ ಅವರು ಬರ್ತಕ್ಕಂಥ ಒಂದು ಇದು ನಾವು ನೋಡ್ತೀವಿ. ಇದರಿಂದ ನಮ್ಗೆ ಏನು ಗೊತ್ತಾಗ್ತದಪ್ಪ ಅಂತಂದ್ರೆ ಶರಣರ ಸಂಘದಿಂದ ನಾವು ಎಂಥವರಿದ್ದರೂ ಸಹಿತ ಅಲ್ಲಿ ನಾವೇನಾಗ್ಬೋದು, ಶರಣರ ಸಂಘದಿಂದ ನಾವು ಒಳ್ಳೆಯ ಮಹಾಪುರುಷರಾಗಿ ಬರ್ಲಿಕ್ಕೆ ಸಾಧ್ಯ ಅದ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ ಪುರಂದರದಾಸರು ಹೇಳ್ತಾರೆ, ಏನು ಬಂದೆಯೋ ಜೀವವೇ ವ್ಯರ್ಥವಾಗಿ, ಜ್ಞಾನದಿಂದಲೇ ತಿಳಿದು ಪರಗತಿಯ ಕೊಡು, ದಾನವ ಮಾಡಲಿಲ್ಲ ಧರ್ಮವ ಮಾಡಲಿಲ್ಲ, ದೀನ ನುಡಿಗಳಿಲ್ಲ ದಾಕ್ಷಿಣ್ಯವಿಲ್ಲ, ಜ್ಞಾನಿ ಜನರ ಸಂಘವಿಲ್ಲ, ಮನವು ನಿರ್ಮಲದಿ ಕ್ಷಣವೂ ಇರಲಿಲ್ಲ ಅಂತ. ಅದಕ್ಕೆ ಹೇಳ್ತಾರವರು ಪುರಂದರದಾಸರು ಹೇಳ್ತಾರೆ, ಯಾಕೆ ಬಂದೆಪ್ಪ ಈ ಒಂದು ಭೂಮಿ ಮೇಲೆ ಬಂದು ಏನು ಮಾಡ್ದಿನಿ, ಏನು ಮಾಡಿದಿ ಭೂಮಿ ಮೇಲೆ ಬಂದು ಸುಮ್ಮನೆ ಜೀವನ ವ್ಯರ್ಥವಾಗಿ ನೀ ಹೋಯ್ತಲ್ಲ ನಿನ್ನ ಜೀವನ, ಜ್ಞಾನ ಒಂದು ಏನು ತಿಳ್ಕೊಲಿಲ್ಲ, ಒಂದು ಏನೂ ನೀವು ಒಂದು ಪರಗತಿಯನ್ನು ನೀವು ಕೂಡಲಿಲ್ಲ, ದಾನ ಮಾಡಲಿಲ್ಲ, ಧರ್ಮ ಮಾಡಲಿಲ್ಲ, ಒಂದು ಶರಣರ ಸಂಘದಲ್ಲಿ ಇರಲಿಲ್ಲ, ಒಂದು ಒಳ್ಳೆಯ ನುಡಿಗಳನ್ನು ನೀನು ಕೇಳಲಿಲ್ಲ, ಎದಕ್ಕೆ ಬಂತಪ್ಪ ನಿನ್ನ ಜೀವನ, ಇಲ್ಲಿ ಬಂದು ಏನಾಯಿತು, ಇಲ್ಲಿ ನಿನ್ನದು ಮನಸ್ಸು ನಿರ್ಮಲದಿ ಒಂದು ಕ್ಷಣವೂ ನಿಲ್ಲಿಲ್ಲ, ಒಂದು ಆತ್ಮ ಶುದ್ಧ ಮಾಡ್ಕೊಳ್ಳಿಲ್ಲ, ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನೀ ಏನಪ್ಪ ಏನು ಸಾಧಿಸ್ದಿ, ನೀನು ಇಲ್ಲಿ ಬಂದು ಏನು ಮಾಡ್ದಿ ಅಂತಕ್ಕಂಥ ಒಂದು ಮಾತನ್ನು ಅವರು ಪುರಂದರದಾಸರು ನಮಗೆ ಹೇಳ್ತಾರೆ. ಅಂದ್ರೆ ನಾವು ಯಾವಾಗಲೂ ಶರಣರ ಒಂದು ಸಂಘದಲ್ಲಿ, ಸಂತರ ಸಂಘದಲ್ಲಿ, ಸತ್ಪುರುಷರ ಸಂಘದಲ್ಲಿ ನಾವು ಇರಬೇಕು ಅಂತ ಹೇಳ್ತಾರೆ. ಜ್ಞಾನ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ ಅಂತಕ್ಕಂಥ ಒಂದು ಮಾತು. ಅಂದರೆ ಶರಣರ ಅನುಭವದಲ್ಲಿ ನಾವು ಕುಂತಿದ್ದೇ ಆದ್ರೆ ನಮ್ಮ ಭವದ ಕೇಡು ಅಂದರೆ ನಮಗೆ ಮುಕ್ತಿಯನ್ನು ಸಿಗ್ತಕ್ಕಂಥ ಒಂದು ಇದು ನಮ್ಮಲ್ಲಿ ನಮ್ಗೆ ದೊರೀತದ, ಅಲ್ಲಿ ನಮ್ಮ ಭವದ ಕೇಡಾಗ್ತದ, ನಾವು ಮುಕ್ತಿಯನ್ನು ಪಡಿಲಿಕ್ಕೆ ಅಲ್ಲಿ ಸಾಧ್ಯ ಆಗ್ತದ. ಅದ್ರ ಸಲುವಾಗಿ ನಾವು ಯಾವಾಗಲೂ ಶರಣರ ಸಂಘದಲ್ಲಿ ಕೂಡಬೇಕು. ಅಂದ್ರೆ ಅಕ್ಕ ಹೇಳ್ತಕ್ಕಂಥ ಮಾತುಗಳು ನಾವು ಯಾವಾಗಲೂ ನೆನಪಿನಲ್ಲಿ ಇಟ್ಕೋಬೇಕು. ಅವ್ರು ಹೇಳ್ತಾರೆ, ಕರ್ಣಕ್ಕೆ ಶೃಂಗಾರ ಗುರು ಹಿರಿಯರ ನೋಡುವುದು, ಕರ್ಣಕ್ಕೆ ಶೃಂಗಾರ ಗುರು ಹಿರಿಯರ ನೋಡುವುದು, ಕರಕ್ಕೆ ಶೃಂಗಾರ ಸತ್ಪಾತ್ರವಿರುವುದು, ಜೀವಿಸುವ ಜೀವಕ್ಕೆ ಶೃಂಗಾರ ಗಣಮೇಳಾಪ, ಇವಿಲ್ಲದ ಜೀವಿಯ ಜೀವನ ಏತಕ್ಕೆ ಬಾತೆ ಅಂತ ಹೇಳ್ತಾರೆ. ಅಂದರೆ ಈ ರೀತಿಯಾಗಿ ಕಣ್ಣನ್ನು ನಾವು ಈ ರೀತಿ ಗುರು ಹಿರಿಯರನ್ನು ನೋಡ್ತಕ್ಕಂಥ ಒಂದು ಇದರಲ್ಲಿ ನಾವು ಕಣ್ಣನ್ನು ನಾವು ಕಳೆದಿದ್ದೆ ಆದ್ರೆ, ಅಥವಾ ಕೈ ದಾನ ಧರ್ಮದಲ್ಲಿ ನಾವು ಕೈಗಳನ್ನು ಬಳಸಿದ್ದೆ ಆದ್ರೆ, ಆಮೇಲೆ ನಾವು ನಮ್ಮ ಒಂದು ಕಿವಿಗಳನ್ನು ಈ ರೀತಿಯಾಗಿ ಪುರಾತನರ ವಚನಗಳನ್ನು ಕೇಳೋದ್ರಿಂದ, ವಚನಗಳನ್ನು ಹೇಳೋದ್ರಲ್ಲಿ ನಾವು ಈ ರೀತಿಯಾಗಿ ನಾವು ಬಳಸಿದ್ದೇ ಆದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದ. ಇರಲಿಲ್ಲ ಅಂತಂದ್ರೆ ಇದು ನಮ್ಮ ಜೀವನ ಎದಕ್ಕಪ್ಪ ಅಂತ ಹೇಳ್ತಾರೆ, ಯಾಕೆ ಬಂದಿ ಅಂತ ಹೇಳಿ ಅವ್ರೇನು ಮಾಡ್ತಾರೆ, ನಮಗೆ ಪ್ರಶ್ನೆ ಮಾಡ್ತಾರೆ. ಇವಿಲ್ಲದ ಜೀವಿಯ ಜೀವನ ವ್ಯರ್ಥ ಅಂತ ಹೇಳ್ತಾರೆ. ಈ ರೀತಿಯಾಗಿ ನಾವು ಶರಣರ ಸಂಘದಲ್ಲಿ ಸದಾ ಇರಬೇಕು ಅಂತ ಹೇಳ್ತಾರೆ. ಕಬೀರದಾಸರು ಒಂದು ಕಡೆ ಹೇಳ್ತಾರೆ, ಎಲ್ಲಿ ಅರಸುವೆ ಮರುಳೆ ನನ್ನನ್ನು, ಎಲ್ಲಿ ಅರಸುವೆ ಮರುಳೆ ನನ್ನನ್ನು, ನಾನು ನಿನ್ನಯ ಬಳಿಯಿರೆ, ನಾನು ನಿನ್ನಯ ಬಳಿಯಿರೆ, ಇಲ್ಲ ನಾ ಮಂದಿರ ಮಸ್ಜಿದಿಗಳಲ್ಲಿ, ಇಲ್ಲ ನಾ ಕಾಬಾ ಕೈಲಾಸಗಳಲ್ಲಿ ಇಲ್ಲ ನ ಕ್ರಿಯೆ ಕರ್ಮಗಳಲ್ಲಿ, ಇಲ್ಲ ನ ಯೋಗ ವೈರಾಗ್ಯಗಳಲ್ಲಿ, ಹುಡುಕಿದರೆ ಪರಿಶುದ್ಧ ಮನದಿ, ಹುಡುಕಿದರೆ ಪರಿಶುದ್ಧ ಮನದಿ, ಕ್ಷಣ ಮಾತ್ರದಿ ನಾ ಕಾಂಬೆನು ಕೇಳಿ ಸಂತರೆ ಕಬೀರನುಲಿವಾನ ಅಂತ. ಅವ್ರು ಹೇಳ್ತಾರೆ, ಎಲ್ಲಿ ಹುಡುಕ್ಲತ್ತಿದಪ್ಪ ನೀ ದೇವ್ರಿಗೆ ಅಂತ. ನಾವೆಲ್ಲ ಎಲ್ಲಿ ಹುಡುಕ್ಲತ್ತೀವಿ ಅಂತಂದ್ರೆ ಗುಡಿಗಳಲ್ಲಿ ಹುಡುಕ್ಲತ್ತೀವಿ, ಗುಂಡಾರಗಳಲ್ಲಿ ಹುಡುಕ್ಲತ್ತೀವಿ, ಮಸ್ಜಿದ್ಗಳಲ್ಲಿ ಹುಡುಕ್ಲತ್ತೀವಿ, ಚರ್ಚ್ಗಳಲ್ಲಿ ನಾವು ದೇವರನ್ನು ನಾವೇನು ಮಾಡ್ಲಕತ್ತೀವಿ, ಹುಡುಕ್ಲಕತ್ತೀವಿ. ಆ ದೇವ್ರಿಗೆ ನಾವು ನೈವೇದ್ಯಗಳನ್ನು ಅಥವಾ ಆ ರೀತಿ ದೇವ್ರು ನಮಗೆ ಒಲಿತಾನ ಅಂತ ತಿಳ್ಕೊಂಡು ನಾವು ಏನೇನೋ ರೀತಿಯ ಒಂದು ಇದು ಅವನಿಗೆ ನಾವು ದೇವರನ್ನು ನಾವು ಹುಡುಕ್ಲಿಕ್ಕೆ ಹೊಂಟೀವಿ. ಆದ್ರೆ ಕಬೀರದಾಸರು ಹೇಳ್ತಾರೆ, ಎಲ್ಲಿ ಹುಡುಕ್ಲತ್ತಿದಪ್ಪ ನೀ ದೇವರಿಗೆ? ಆ ದೇವರ ಗುಡಿಗಳಲ್ಲಿಲ್ಲ, ಗುಂಡಾರಗಳಲ್ಲಿಲ್ಲ, ಮಸ್ಜಿದ್ಗಳಿಲ್ಲ, ಚರ್ಚ್ಗಳಲ್ಲಿ ಆತ ಇಲ್ಲ. ಆತ ಎಲ್ಲನ ಅಂತ ಹೇಳ್ತಾರವರು, ಆತ ಕೈಲಾಸದಲ್ಲೂ ಇಲ್ಲ ಅಂತ ಹೇಳ್ತಾರವ್ರು. ಆತ ಎಲ್ಲನ ಅಂತಂದ್ರೆ ನಮ್ಮ ಒಂದು ಶುದ್ಧವಾಗಿರ್ತಕ್ಕಂಥ ಒಂದು ಹೃದಯದಲ್ಲಿ, ಪರಿಶುದ್ಧವಾಗಿರ್ತಕ್ಕಂಥ ಮನಸ್ಸು ಯಾರ್ದಿರ್ತದೋ ಅವರ ಒಂದು ಹೃದಯದಲ್ಲಿ ಆತ ದೇವ್ರು ಇರ್ತಾನ. ಈ ರೀತಿಯಾಗಿ ಅಂದ್ರೆ ಅವರು ನೀವು ಹುಡುಕ್ಬೇಕಾಗಿತ್ತು ಅಂತಂದ್ರೆ, ದೇವ್ರು ನಮ್ಮಲ್ಲಿ ನೆಲೆಸ್ಕೊಳ್ಬೇಕಾಗಿತ್ತು, ದೇವ್ರು ನಮ್ಮಲ್ಲೇ ಇರಬೇಕಾಗಿತ್ತು ಅಂತಂದ್ರೆ ನಾವೇನು ಮಾಡಬೇಕು ಅಂತ ಹೇಳ್ತಾರೆ ಅವರು. ಈ ರೀತಿಯಾಗಿ ನಮ್ಮ ಮನಸ್ಸನ್ನು ನಾವು ಶುದ್ಧವಾಗಿಟ್ಕೋಬೇಕು, ಅಂತರಂಗ ಶುದ್ಧವಾಗಿ ಇಟ್ಕೋಬೇಕಾಗಿತ್ತು ಅಂತಂದ್ರೆ ಅಣ್ಣನವರು ಒಂದು ವಚನದಲ್ಲಿ ಹೇಳ್ತಾರೆ ಅವ್ರು. ಹೇಳ್ತಾರೆ, ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದುರು ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ಒಲಿಸುವ ಪರಿ ಅಂತ ಹೇಳ್ತಾರೆ. ಅಂದ್ರೆ ನಾವು ದೇವರನ್ನು ಒಲಿಸ್ಕೋಬೇಕಾದ್ರೆ, ದೇವ್ರಿಗೆ ನಾವು ಇದಾಗಿ ಮೆಚ್ಕೊಳ್ಬೇಕಾಗಿತ್ತು ಅಂತಂದ್ರೆ ಈ ಯಾವುದೇ ಒಂದು ಪರಿಕರಗಳಿಂದ ಅವನಿಗೆ ದೇವರನ್ನು ಮೆಚ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ದೇವರನ್ನು ನಾವು ಮೆಚ್ಕೊಳ್ಬೇಕಾಗಿತ್ತು ಅಂತಂದ್ರೆ ಕಳಬೇಡ ಅಂತ ಹೇಳ್ತಾರೆ. ಕಳ್ತನ ಮಾಡಬೇಡಪ್ಪ ಅಂತ ಹೇಳ್ತಾರೆ. ಕಳ್ತನ ಮಾಡಬೇಡ, ನಮ್ಮದು ಅಲ್ದ ಒಂದು ವಸ್ತುವನ್ನು ನಾವು ಮುಟ್ಟಬೇಡ, ಒಂದು ಯಾವುದೇ ಇರಲಿ, ಒಂದು ಪರವಧು ಇರಲಿ, ಪರಧನ ಇರಲಿ, ಇವೆಲ್ಲವನ್ನು ನಾವು ಮುಟ್ಟಬೇಡ ಅಂತ ಹೇಳ್ತಾರೆ. ಮತ್ತು ಕಳಬೇಡ, ಮತ್ತು ಕೊಲ್ಲಬೇಡ, ಹಿಂಸೆ ಮಾಡಬೇಡ. ಹಿಂಸೆ ಮಾಡೋದ್ರಿಂದ ನಿನಗೆ ಏನು ಸಿಗಂಗಿಲ್ಲ, ಶಾಂತಿ ಸಿಗಂಗಿಲ್ಲ. ಹಿಂಸೆ ಮಾಡಬೇಡ, ಸುಳ್ಳು ಹೇಳಬೇಡ, ಮೋಸ ಮಾಡಬೇಡ, ಇನ್ನೊಬ್ಬರಿಗೆ ಮೋಸ ಮಾಡಿ ನೀನು ಬದುಕಬೇಡ. ಈ ರೀತಿಯಾಗಿ ಈ 7 ಸೂತ್ರಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅದಕ್ಕೆ ನಾವು ಏನು ಮಾಡ್ತಾನಪ್ಪ ದೇವರು ನಮಗೆ ಮೆಚ್ಕೋತಾನ ಅಂತ ಹೇಳ್ತಾರೆ. ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ನನ್ನನ್ನು ನಾನೇ ಶ್ರೇಷ್ಠ, ನಾನೇ ಇದು, ಎಲ್ಲರನ್ನ ತುಚ್ಛವಾಗಿ ಕಂಡು ನಾನೇ ಶ್ರೇಷ್ಠ, ನನ್ನಂಥವ್ರು ಯಾರೂ ಇಲ್ಲ ಅಂತಕ್ಕಂಥ ಬಿಗುಮಾನ ಬೇಡ ಅಂತ ಹೇಳ್ತಾರೆ. ಅಣ್ಣನವರೇ ಹೇಳ್ತಾರ ಏನಂತ, ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳ್ತಾರೆ ಅವ್ರು. ಅಂದ್ರೆ ನಾನೇ ಎಲ್ಲಕ್ಕಿಂತ ಸಣ್ಣವರು, ನೀವೇ ಎಲ್ಲರೂ ದೊಡ್ಡವರು ಅಂತಕ್ಕಂಥ ಒಂದು ಅವರು ದೊಡ್ಡವ್ರ ಮಾತಿನಲ್ಲೇ ದೊಡ್ಡವರೇ ಆ ದೊಡ್ಡ ಮಾತು ಹೇಳ್ತಕ್ಕಂಥ ಒಂದು ಇದು ಇದ್ದಾಗ ನಮ್ಮಂಥ ಸಣ್ಣವರು ಸಹಿತ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಈ ರೀತಿಯಾಗಿ ನನಗಿಂತ ಸಣ್ಣವ್ರು ಯಾರಿಲ್ಲ, ನಾನು ಎಲ್ಲಕ್ಕಿಂತ ಕಿರಿಯವ ಅಂತಕ್ಕಂಥ ಒಂದು ಬಾಗಿ ನಡೀತಕ್ಕಂಥ ಒಂದು ಸೌಜನ್ಯತೆ ನಮ್ಮಲ್ಲಿ ಬೆಳೆಸ್ಕೊಂಡ್ರಾಗ ಆಗ ದೇವರು ನಮ್ಮನ್ನು ಏನು ಮಾಡ್ತಾನ, ಮೆಸ್ತಾನ. ನಮ್ಮ ಆತ್ಮ ಸೌಂದರ್ಯಕ್ಕೆ ದೇವರು ಒಲಿತಾನೆ ವಿನ ಬಾಹ್ಯ ಸೌಂದರ್ಯಕ್ಕೆ ನಾವು ಬಾಹ್ಯವಾಗಿ ಮಾಡ್ತಕ್ಕಂಥ ಯಾವುದೇ ಒಂದು ಕಾರ್ಯಗಳಿಗೆ ದೇವರು ನಮ್ಮನ್ನು ಒಲೆಯಂಗಿಲ್ಲ. ದೇವರನ್ನು ಒಲಿಸ್ಕೋಬೇಕಾಗಿತ್ತು ಅಂತಂದ್ರೆ ಏನೇನೋ ಎಲ್ಲ ಯೋಜನೆಗಳನ್ನು ಏನೇನೋ ನಾವೇನು ಮಾಡ್ತೀವಿ, ದೇವರು ಒಲಿಸ್ಕೋಬೇಕಂತ ತಿಳ್ಕೊಂಡು ನಾವು ಎಲ್ಲ ಮಾಡ್ತೀವಿ. ಆದರೂ ಸಹಿತ ದೇವರು ಆ ಬಾಹ್ಯ ಒಂದು ಸೌಂದರ್ಯಕ್ಕೆ ಒಲಿಯದೆ ಅಂತರಂಗ ಸೌಂದರ್ಯಕ್ಕೆ ಆತ ಒಲಿತನ ಅಂತ ಅಕ್ಕ ಇಲ್ಲಿ ತಮ್ಮ ಒಂದು ವಚನದಲ್ಲಿ ಬಹಳ ಒಂದು ಸುಂದರವಾಗಿ ಅವರು ಮನಸ್ಸಿಗೆ ಮುಟ್ಟುವಂತೆ, ಜನರ ಒಂದು ಮನಸ್ಸಿಗೆ ತಟ್ಟುವಂತೆ ಅವರು ನಮಗೆಲ್ಲ ಹೇಳ್ತಾರೆ. ಈ ರೀತಿಯಾಗಿ ನಾವು ಸಹಿತ ಏನು ಮಾಡ್ಬೇಕಪ್ಪ ಅಂತಂದ್ರೆ ಮನಸ್ಸನ್ನು ನಾವು ಈ ಒಂದು ಇಂಥ ಒಂದು ಸತ್ಕಾರ್ಯದಲ್ಲಿ, ಇಂಥ ಒಂದು ಸತ್ಕರ್ಮದಲ್ಲಿ, ಇಂಥ ಒಂದು ಸಹಭಾಗಿಗಳಾಗಿ ಸಜ್ಜನರ ಸಂಘದಲ್ಲಿ ಕುಂತು ನಾವೇನು ಮಾಡಬೇಕು, ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು, ನಮ್ಮಲ್ಲಿರ್ತಕ್ಕಂಥ ದೌರ್ಬಲ್ಯಗಳನ್ನು ನಾವೇನು ಮಾಡಬೇಕು, ನಾವು ದೂರ ಮಾಡ್ಕೋಬೇಕು. ನಮ್ಮಲ್ಲಿರ್ತಕ್ಕಂಥವುಗಳನ್ನು ನಾವು ಕಳ್ಕೊಂಡು ನಾವು ಬದುಕಿದಾಗ ಮಾತ್ರ ನಮ್ಗೆ ಅಂತರಂಗ ಏನಾಗ್ತದ, ಸುಂದರವಾಗಿ ಕಾಣಲಿಕ್ಕೆ ಸಾಧ್ಯ ಆಗ್ತದ. ನಮ್ಮ ಅಂತರಂಗವನ್ನು ನಾವು ಯಾವಾಗಲೂ ಸುಂದರವಾಗಿ ಇಟ್ಕೊಳ್ಬೇಕು. ನಾವು ಅಂತರಂಗ ಸುಂದರವಾಗಿ ಇಟ್ಕೊಳ್ಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಶರಣರ ಸಂಘ ಬೇಕೇ ಬೇಕು. ಶರಣರ ಸಂಘದಲ್ಲಿದ್ದಾಗ ಮಾತ್ರ ಇವೆಲ್ಲ ನಮ್ಮಲ್ಲಿ ಅಳವಡಲಿಕ್ಕೆ ಸಾಧ್ಯದ. ಅದರ ಸಲುವಾಗಿ ನಾವು ಬಾಹ್ಯ ಸೌಂದರ್ಯಕ್ಕೆ ಹೆಚ್ಚಿನ ಒಂದು ಮಹತ್ವವನ್ನು ಕೊಡದೆ ಅಂತರಂಗ ಸೌಂದರ್ಯಕ್ಕೆ ನಾವು ಹೆಚ್ಚಿನ ಒಂದು ಸಮಯವನ್ನು ನಾವು ಕೊಡಬೇಕು. ಈ ರೀತಿಯಾಗಿ ನಾವು ಬಾಹ್ಯ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ಬೇಕಾದ್ರೆ ಅನೇಕ ಒಂದು ಪರಿಕರಗಳು ಭೀ ಅವ, ಅನೇಕ ಒಂದು ಸಾಧನಗಳವ ನಮ್ಮ ಸುಂದರವನ್ನು ಕಾಣ್ಕೊಳ್ಳಕ್ಕೆ. ಆದ್ರೆ ನಮ್ಮ ಅಂತರಂಗವನ್ನು ಸುಂದರ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಒಂದೇ ಒಂದು ಸಾಧನದ, ಒಂದೇ ಒಂದು ಬ್ಯೂಟಿ ಪಾರ್ಲರ್ ಅದ, ಅದು ಏನಪ್ಪ ಅಂತಂದ್ರೆ ಶರಣರ ಒಂದು ಸಂಘ. ಶರಣರ ಸಂಘಕ್ಕೆ ಶರಣರೆಲ್ಲರೂ ಭಾಳ ಒಂದು ಮಹತ್ವವನ್ನು ಕೊಡ್ತಿದ್ರು. ಅವ್ರು ಯಾವಾಗಲೂ ಶರಣರ ಸಂಘದಲ್ಲಿ ಮೂರು ಹೊತ್ತು ಅವ್ರು ಏನು ಮಾಡ್ತಿದ್ರು, ಶರಣರ ಸಂಘದಲ್ಲಿ ಅವ್ರ ಕಾಲವನ್ನು ಕಳೀತಿದ್ರು. ಅದಕ್ಕಾಗಿ ಅವ್ರು ಯಾವಾಗಲೂ ಪರಿಶುದ್ಧರಾಗಿದ್ದರು, ಪರಿಶುದ್ಧವಾಗಿರ್ತಕ್ಕಂಥ ಮನಸ್ಸು ಅವರು ಹೊಂದಿದ್ರು. ಈ ರೀತಿಯಾಗಿ ನಾವು ಸಹಿತ ಏನು ಮಾಡಬೇಕು ಅಂತಂದ್ರೆ ನಮ್ಮ ಅವಯವಗಳನ್ನು, ಅಂದ್ರೆ ನಮ್ಮ ನಮ್ಮ ಅವಯವಗಳನ್ನು ನಾವು ಏನು ಮಾಡಬೇಕು, ಈ ರೀತಿಯಾಗಿ ಒಂದು ಒಳ್ಳೆಯ ಒಂದು ಕೆಲಸಕ್ಕೆ, ಒಳ್ಳೆಯ ಒಂದು ಕಾರ್ಯಕ್ಕೆ ನಾವೇನು ಮಾಡಬೇಕು, ಬಳಸ್ಕೋಬೇಕು. ಈ ರೀತಿಯಾಗಿ ನಮ್ಮ ಅವಯವಗಳನ್ನು ನಾವು ಬಳಸ್ಕೊಂಡಿದ್ದೆ ಆದ್ರೆ ನಮಗಿಂತ ಸಿರಿವಂತರು ಯಾರೂ ಇಲ್ಲ. ನಾವೇ ಸಿರಿವಂತರಾಗ್ತೀವಿ, ನಾವು ಸುಂದರವಾಗಿರ್ತೀವಿ, ನಾವು ಚಂದ ಕಾಣಿಸ್ತೀವಿ. ಅಂದ್ರೆ ನಮ್ಮ ಮುಖದಲ್ಲಿ ಪ್ರಸನ್ನತೆ ಬರ್ತದ. ನಮ್ಮ ಮುಖದಲ್ಲಿ ಪ್ರಸನ್ನತೆ ಬರಬೇಕಾಗಿತ್ತು ಅಂದ್ರೆ ನಮ್ಮ ಅಂತರಂಗ ಅರಳಬೇಕು. ನಮ್ಮ ಅಂತರಂಗ ಅಭಿವೃದ್ಧಿ, ನಮ್ಮ ಅಂತರಂಗ ಏನಾಗಬೇಕು ಅಂತಂದ್ರೆ ಪಕ್ವ ಆಗಬೇಕು, ಸುಂದರ ಆಗಬೇಕು. ನಮ್ಮ ಅಂತರಂಗ ಸುಂದರ ಆಯಿತು ಅಂತಂದ್ರೆ ಮುಖದಲ್ಲಿ ತಾನೇ ಏನಾಗ್ತದ, ಪ್ರಸನ್ನತೆ ಬರ್ತದ, ಪ್ರಸನ್ನತೆ ಬರ್ತದ. ಈ ಒಂದು ಇದಕ್ಕಾಗಿ ನಾವೇನು ಮಾಡಬೇಕಪ್ಪ ಅಂತಂದ್ರೆ ಬಾಹ್ಯ ಸೌಂದರ್ಯಕ್ಕಿಂತ ನಾವು ನಮ್ಮ ಅಂತರಂಗ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ತಕ್ಕಂಥ ಒಂದು ಇದರೊಳಲ್ಲ ನಾವೆಲ್ಲರೂ ತೊಡಗಬೇಕು.
ಈ ರೀತಿಯಾಗಿ ಅಕ್ಕ ಹೇಳಿರ್ತಕ್ಕಂಥ, ಶರಣರು ಹೇಳಿರ್ತಕ್ಕಂಥ ಶರಣರ ಒಂದು ಮಾರ್ಗದಲ್ಲಿ, ಸನ್ಮಾರ್ಗದಲ್ಲಿ ನಾವೇನು ಮಾಡಬೇಕು ಅಂತಂದ್ರೆ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ನಮ್ಮನ್ನು ನಾವು ತೊಡಗಿಸ್ಕೊಂಡಾಗ ಮಾತ್ರ ಏನಾಗ್ಲಿಕ್ಕೆ ಸಾಧ್ಯದ, ಅಂತರಂಗ ಶುದ್ಧ ಆಗ್ಲಿಕ್ಕೆ ಸಾಧ್ಯದ, ಅಂತರಂಗ ಸೌಂದರ್ಯವನ್ನು ಹೊಂದಲಿಕ್ಕೆ ಸಾಧ್ಯದ. ಈ ರೀತಿಯಾಗಿರ್ತಕ್ಕಂಥ ವಿಧಿವಿಧಾನಗಳನ್ನು ನಾವು ತಿಳಿದುಕೊಂಡು ದೇವನೆಡೆಗೆ ಹೆಜ್ಜೆ ಹಾಕ್ತಕ್ಕಂಥ ಒಂದು ಸಾಧನಾಶೀಲರಾಗೋಣ. ಅದೇ ರೀತಿಯಾಗಿ ದೇವರು ಮೆಚ್ಚುವ ಹಾಗೆ ನಾವು ನಮ್ಮ ಜೀವನವನ್ನು ಸವಿಸೋಣ. ಆ ರೀತಿಯಾಗಿರ್ತಕ್ಕಂಥ ಒಂದು ಜೀವನವನ್ನು, ಆ ರೀತಿಯಾಗಿರ್ತಕ್ಕಂಥ ಬದುಕು ನಮಗೆ ಗುರು BASAVANNA ನವರು ನಮಗೆಲ್ಲರಿಗೂ ದಯಪಾಲಿಸಲಿ ಅಂತ ತಿಳ್ಕೊಂಡು ನಾವೆಲ್ಲರೂ ಆ ಒಂದು ಇದರಲ್ಲಿ ಬೆಳಕಿನಲ್ಲಿ ನಾವೆಲ್ಲರೂ ಬೆಳಗೋಣ ಅಂತ ತಿಳ್ಕೊಂಡು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಶರಣು ಶರಣ.